Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ವ್ಲಾಗ್ಗಿಂತ ಇದೊಂದು ಟಿಪ್ ಅಂತ ಹೇಳ್ಬೋದು. ಬೆಳ್ಳಿ ಸಾಮಾನು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಅದನ್ನು ಹೇಗೆ ಕ್ಲೀನ್ ಮಾಡೋದು ಅನ್ನೋದೇ ಟೆನ್ಷನ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ನಮ್ಮ ಮನೆಯಲ್ಲಿ ಏನು ಫಾಲೋ ಮಾಡ್ತೀನಿ ಅಂತ ಹೇಳಿ ನಾನು ಇವತ್ತು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ, ವಿಡಿಯೋನ ಬೇಗ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಬೆಳ್ಳಿ ಸಾಮಾನುಗಳನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಎರಡು ವಸ್ತುಗಳು ಬೇಕಾಗುತ್ತೆ. ಒಂದು ಬಂದು ಅಡುಗೆ ಸೋಡಾ ಮತ್ತು ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇವಾಗ ನಾನು ಕಟ್ ಮಾಡಿಟ್ಕೊಂಡಿರೋ ನಿಂಬೆಹಣ್ಣ ಇದಕ್ಕೆ ಚೆನ್ನಾಗಿ ಉಜ್ಕೋಬೇಕು. ಆ ರಸ ಎಲ್ಲ ಬರೋ ಥರ ಕ್ಲೀನಾಗಿ ಎಲ್ಲ ಮೂಲೆಗಳಲ್ಲೂ ಒರೆಸ್ಕೋಬೇಕಾಗತ್ತೆ. ವಿಡಿಯೋನಲ್ಲಿ ತೋರಿಸ್ತಾ ಇರೋ ಥರ ಕ್ಲೀನಾಗಿ ಇದನ್ನು ಒರೆಸ್ಕೊಳ್ಳಿ. ಅಂದರೆ ಲೈಕ್ ಜ್ಯೂಸ್ ಎಲ್ಲ ಬಿಟ್ಬಿಟ್ಟು ಕ್ಲೀನಾಗಿ ಇದನ್ನು ನಿಂಬೆಹಣ್ಣಲ್ಲೇ ಚೆನ್ನಾಗಿ ಈ ಥರ ಕ್ಲೀನ್ ಮಾಡ್ಕೊಬೇಕು ಎಲ್ಲ ಪ್ರತಿಯೊಂದು ಮೂಲೆಯಲ್ಲಿ. ನೋಡಿ, ನಾನು ಈ ಥರ ಕ್ಯಾಪ್ಸ್ ಎಲ್ಲ ಬಿಟ್ಟಿರ್ತೀನಲ್ಲ ಇದರದ್ದು ದೀಪದ್ದು, ಇದನ್ನು ಕೂಡ ಕ್ಲೀನಾಗಿ ಫಸ್ಟು ಒಂದ್ಸಲಿ ಉಜ್ಕೊಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವಿಲ್ಲಿ. ನೋಡಿ, ಪ್ಲೇಟ್ಸು ನೋಡಿ, ಇದರೆಲ್ಲ ಮೂಲನಲ್ಲೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕ್ಲೀನಾಗಿ ಉಜ್ಕೊಳ್ಳಿ. ನೋಡಿ, ಇವಾಗ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಎಲ್ಲನೂ ಎಲ್ಲ ಬೆಳ್ಳಿ ಸಾಮಾನು ಏನಿದೆಯಲ್ಲ ಅದನ್ನೆಲ್ಲನೂ ಕ್ಲೀನಾಗಿ ಇದರಲ್ಲಿ ಉಜ್ ಫಸ್ಟು ಉಜ್ಕೋತಾ ಇದ್ದೀನಿ. ನೀವು ಇದರಲ್ಲೇ ನೋಡ್ಬೋದು, ಸ್ವಲ್ಪ ಶೈನಿಂಗ್ ಕಾಣಿಸ್ತಾ ಇದೆ ನಿಮಗೆ. ನೋಡಿ, ಇದನ್ನೆಲ್ಲ ಉಜ್ಕೊಂಡು ನಾನು ಒಂದು ಸ್ವಲ್ಪ ನೆನೆಯೋದಕ್ಕೆ ಬಿಡ್ತೀನಿ, ಒಂದು ಒಂದು ನಿಮಿಷ ಎರಡು ನಿಮಿಷ. ಅದಾದಮೇಲೆ ನೆಕ್ಸ್ಟ್ ನಾನು ಏನು ಹಾಕಬೇಕು ಅಂತ ತೋರಿಸ್ತೀನಿ ನಿಮಗೆ. ಇವಾಗ ನೆಕ್ಸ್ಟು ಏನು ಮಾಡೋದಪ್ಪ ಅಂದರೆ, ಇದು ಅಡುಗೆ ಸೋಡಾ. ಈ ಅಡುಗೆ ಸೋಡಕ್ಕೆ ಇನ್ನೊಂದು ಅರ್ಧ ನಿಂಬೆಹಣ್ಣ ನಾವು ಹಿಂಡ್ಕೊಬೇಕು. ಈ ಥರ ನೊರೆ ಬರುತ್ತದು, ನೋಡ್ತಾ ಇರ್ಬೋದು ನೀವು. ಇವಾಗ ನಾವು ಫಸ್ಟೇನೆ ಏನು ನಿಂಬೆಹಣ್ಣು ಹಾಕ್ಕೊಂಡು ಉಜ್ಕೊಂಡಿದ್ವಲ್ಲ, ಅದಕ್ಕೆ ಇದೇ ಒಂದು ಈ ಥರ ಅದ್ಕೊಂಡು ಒಂದೊಂದೇ ನಾವು ಉಜ್ಕೋಬೇಕು. ನೋಡಿ, ಇಲ್ಲೇ ಎಷ್ಟು ಶೈನಿಂಗ್ ಬರ್ತಾಯಿದೆ ಅಂತಂದ್ಬಿಟ್ಟು.
ಇದೇ ಥರನೇ ಎಲ್ಲನೂ ಉಜ್ಕೊಬೇಕು. ಈ ಸಂದಿಲಿ ಎಲ್ಲ ಕಡೆನೂ ಉಜ್ಕೊಳ್ರಿ. ನೋಡಿ ಎಷ್ಟು ಬೆಳ್ಳಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ನೀವು ಮುಂಚೆಗೂ ಇವಾಗೂ ನಾವು ಉಜ್ಕೊಂಡಾಗ ಎಷ್ಟು ಡಿಫ್ರೆನ್ಸ್ ಕಾಣಿಸುತ್ತೆ ನೋಡಿ, ನೋಡ್ತಾ ಇದ್ದೀರಾ? ಇದೇ ಥರನೇ ಎಲ್ಲನೂ ಉಜ್ಕೊಳ್ಳಿ. ಸಾಲಿಲ್ಲ ಅಂದರೆ ಮತ್ತೆ ಇದನ್ನು ತೊಗೊಂಡು ಪೇಸ್ಟ್ನ ಎಲ್ಲ ಕಡೆನೂ ಈ ಥರ ಉಜ್ಕೋಬೇಕು. ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಬೆಳ್ಳಿ ಸಾಮಾನು ನಾನು ಫಸ್ಟ್ ತಂದಾಗ ಹೇಗಿತ್ತು ತೊಳಿಬೇಕಾದ್ರೆ, ಇವಾಗ ಹೇಗಿದೆ ಅಂತ. ಇದರಲ್ಲೇ ಸ್ವಲ್ಪ ನಾನು ನೆನೆಯಕ್ಕೆ ಬಿಟ್ಟಿದ್ದೀನಿ. ಇವಾಗ ನಾನು ಒಂದು ಫ್ರೆಶ್ ವಾಟರಲ್ಲಿ, ಅಂದರೆ ನೀರಲ್ಲಿ ನಾನು ಇದನ್ನು ತೊಳ್ಕೊತೀನಿ. ನೋಡಿ, ಒಂದು ಬಾಣಲಿನಲ್ಲಿ ನೀರು ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಕ್ಲೀನಾಗಿ ಸಂದಿನಲ್ಲೆಲ್ಲ ಉಜ್ಕೊಳ್ಳಿ, ಆಗ ಅದು ಕ್ಲೀನಾಗಿ ಕಲೆ ಬಿಟ್ಕೊಳುತ್ತೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಇನ್ನು ಒಂದೊಂದೇ ಈ ರೀತಿ ತೊಳ್ಕೊಬೇಕು. ನೀವಿಲ್ಲಿ ಇವಾಗ ನೋಡ್ತಾ ಇರ್ಬೋದು, ಮೊದಲು ಹೆಂಗಿತ್ತು ಮತ್ತು ಇವಾಗ ಎಷ್ಟು ಶೈನಿಂಗ್ ಬರ್ತಾ ಇದೆ ಅಂತ. ಇದೇ ರೀತಿ ನಾನು ಎಲ್ಲ ಬೆಳ್ಳಿ ಸಾಮಾನು ತೊಳ್ಕೊಂಡು ನಿಮಗೆ ತೋರಿಸ್ತೀನಿ. ಇವಾಗ ನೀವಿಲ್ಲಿ ನೋಡ್ಬೋದು, ನಾನು ನೀರಲ್ಲಿ ತೊಳ್ಕೊಂಡಾದ್ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಥವಾ ಈ ಟಿಪ್ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಅಂದರೆ ಈ ಒಂದು ಟಿಪ್ನ ಹೇಳಿ ನಾನು ಎಂಡ್ ಮಾಡ್ತಾ ಇದ್ದೀನಿ. Thanks for watching. Bye.